ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಹಿಜಾಬ್, ಕೇಸರಿ ಶಾಲು, ವಿದ್ಯಾರ್ಥಿಗಳ ಬಡದಾಟ, ಕಲ್ಲು ತೂರಾಟ, ಎಲ್ಲೆಡೆ ಕೇಸರಿ ಶಾಲು ಹಾಕಿಕೊಂಡ ಹುಡುಗರಿಂದ ಮೆರವಣಿಗೆ, ಜೈ ಶ್ರೀರಾಮ್ ಅನ್ನುವ ಕೂಗು. ಅಲ್ಟಿಮೇಟ್ಲಿ ಇಡೀ ಪ್ರಕರಣ ನ್ಯಾಯಾಲಯದ ಅಂಗಳಕ್ಕೆ. ಹಾಗೆಯೇ ಮೂರು ದಿನಗಳ ಕಾಲ ಶಾಲೆ ಕಾಲೇಜುಗಳಿಗೆ ರಜೆ. ಒಂದು ರೀತಿಯಲ್ಲಿ ಇದು ಕ್ಯಾಂಪಸ್ ಕುರುಕ್ಷೇತ್ರ ಅಂತ ಯುದ್ಧ. ಯಾವುದು ಜ್ಞಾನ ದೇಗುಲಗಳಾಗಿದ್ವೋ ಅವು ಇವತ್ತು ಜ್ಞಾನ ದೇಗುಲಗಳಾಗಿ ಉಳಿದಿಲ್ಲ. ಧಾರ್ಮಿಕ ಸ್ವಾತಂತ್ರ್ಯವನ್ನು ಕಸಿದುಕೊಳ್ಳುವ ಯತ್ನ ಬಿ ಜೆ ಪಿ ರಾಜಕಾರಣಿಗಳು ಸಂಘ ಪರಿವಾರದವರಿಂದ ಪಾಕಿಸ್ತಾನಕ್ಕೆ ಹೋಗಿ ಅನ್ನುವ ಆದೇಶ. ನೀವು ನಿಮ್ಮ ಧರ್ಮವನ್ನು ಆಚರಣೆ ಮಾಡೋದಿದ್ದರೆ ಪಾಕಿಸ್ತಾನಕ್ಕೆ ಹೋಗಿ, ಇಲ್ಲಿ ಕೇಸರಿ ಶಾಲು ಹಾಕ್ಕೊಳ್ಳಿ. ನನ್ನ ದೇಶ ಯಾವ ಸ್ಥಿತಿಗೆ ಬಂತು, ಇದು ಎಂತಹ ದೇಶ ಆಗಿತ್ತು, ಇದು ಯಾವ ಸ್ಥಿತಿಗೆ ಬಂತು ಅನ್ನುವ ಪ್ರಶ್ನೆ ನನ್ನನ್ನು ಗಂಭೀರವಾಗಿ ಕಾಡ್ತಾ ಇದೆ. ಒಳಗಡೆ ಆತಂಕವನ್ನು ಕೂಡ ನನಗೆ ಮೂಡಿಸಿದೆ. ನಾನು ಕೆಲವೊಂದು ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಬೇಕಾಗಿದೆ. ಭಾರತದ ಸಂವಿಧಾನ ಇದೆಯಲ್ಲ, ವಿಶ್ವದ ಅತ್ಯುತ್ಕೃಷ್ಟ ಸಂವಿಧಾನಗಳಲ್ಲಿ ಒಂದು. ಈ ಸಂವಿಧಾನ ನಮಗೆ ಧಾರ್ಮಿಕ ಸ್ವಾತಂತ್ರ್ಯವನ್ನು ನೀಡಿದೆ, ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ನೀಡಿದೆ. ಅವರವರು ಅವರವರ ಧರ್ಮದ ಆಚರಣೆಯ ಮಾಡುವ ಉದೇನಿದೆ ಅದು ಸಾಂವಿಧಾನಿಕವಾದ ಹಕ್ಕು. ನಮ್ಮ ಸಂವಿಧಾನ ಈ ಹಕ್ಕನ್ನು ಪ್ರತಿಯೊಬ್ಬರಿಗೂ ಕೊಟ್ಟಿದೆ. ಆತ ಹಿಂದೂ ಇರಲಿ, ಮುಸ್ಲಿಂ ಇರಲಿ, ಕ್ರಿಶ್ಚಿಯನ್ ಇರಲಿ, ಯಾರೇ ಇರಲಿ, ಅವನು ಧರ್ಮಾಚರಣೆ ಮಾಡುವ ಅವನಿಗೆ ಆ ಹಕ್ಕನ್ನು ಕೊಟ್ಟಿದೆ. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಒಂದು ವಿಚಿತ್ರ ಬೆಳವಣಿಗೆ ಆಗ್ತಾ ಇದೆ. ಎಲ್ಲ ಸಂಘ ಪರಿವಾರದ ನಾಯಕರುಗಳು, ಬಿ ಜೆ ಪಿ ನಾಯಕರುಗಳು ಇಸ್ಲಾಂ ಧರ್ಮದ ಸುಧಾರಣೆಯ ಹೆಸರಿನಲ್ಲಿ ತಮ್ಮ ಅಭಿಪ್ರಾಯವನ್ನು ಹೇಳ್ತಾ ಇದ್ದಾರೆ.
ಧರ್ಮ ಅನ್ನುವುದು ಆಯಾ ಧರ್ಮವನ್ನು ಅನುಸರಿಸುವವರಿಗೆ ಬಿಟ್ಟಿದ್ದು, ಮೂರನೆಯವರಿಗಲ್ಲ. ಒಂದು ಧರ್ಮದ ವ್ಯಕ್ತಿ ಇನ್ನೊಂದು ಧರ್ಮದ ಸುಧಾರಣೆಯ ಬಗ್ಗೆ ಮಾತನಾಡುವುದೇ ಅಪಾಯಕಾರಿಯಾದ್ದು, ಆ ಹಕ್ಕು ಯಾರಿಗೂ ಇರಲ್ಲ. ಇಸ್ಲಾಂ ಧರ್ಮದ ಒಳಗಡೆ ಆಂತರಿಕವಾದ ಬೆಳವಣಿಗೆ ಸುಧಾರಣೆ ಆಗಬೇಕು ಅಂದರೆ ಅದು ಇಸ್ಲಾಂ ಧರ್ಮವನ್ನು ಅನುಸರಿಸುವವರಿಗೆ ಬಿಟ್ಟಿದ್ದು. ಹಿಂದೂ ಧರ್ಮದ ಒಳಗಡೆ ಸುಧಾರಣೆ ಆಗಬೇಕು ಅಂತಿದ್ದರೆ ಅದು ಸುಧಾರಣೆ ಮಾಡುವುದು ಹಿಂದೂ ಧರ್ಮವನ್ನು ಅನುಸರಿಸುವವರಿಗೆ ಬಿಟ್ಟಿದ್ದು. ಈ ಒಂದು ಟ್ರಿಪಲ್ ತಲಾಕ್ನಿಂದ ಪ್ರಾರಂಭವಾಗಿ ಇಡೀ ಬಿ ಜೆ ಪಿ ನಾಯಕರುಗಳು ಇಸ್ಲಾಂ ಧರ್ಮವನ್ನು ಸುಧಾರಣೆ ಮಾಡ್ತೀನಿ, ಇಸ್ಲಾಂ ಹೆಣ್ಣು ಮಕ್ಕಳಿಗೆ ಸ್ವಾತಂತ್ರ್ಯವನ್ನು ಕೊಡಿಸ್ತೀವಿ. ಯಾರ್ರೀ ನೀವು? ನಿಮಗೆ ಯಾವನ್ರೀ ಆ ಅಧಿಕಾರವನ್ನು ಕೊಟ್ಟಿದ್ದು? ನೀವು ಇಸ್ಲಾಂ ಏನು ಅಂತ ಗೊತ್ತಿಲ್ಲರಿ, ಕುರಾನ್ ಏನು ಅಂತ ಗೊತ್ತಿರಲಿ, ಕುರಾನ್ ಏನು ಹೇಳಿದೆ ಅನ್ನೋದು ಗೊತ್ತಿಲ್ಲರಿ. ಇದು ಯಾವುದೂ ಗೊತ್ತಿಲ್ಲದೆ ಇನ್ನೊಂದು ಧರ್ಮವನ್ನು ಸುಧಾರಣೆ ಮಾಡ್ತೀನಿ ಇನ್ನೊಂದು ಮಾಡ್ತೀರೋ ಅಂತ ನೀವಂದರೆ ಅದನ್ನು ನಾವು ಏನಂತ ಕರಿಬೇಕು ಸ್ವಾಮಿ? ಇದು ನನ್ನ ಮುಂದಿರುವ ಪ್ರಶ್ನೆ. ಇಸ್ಲಾಂ ಧರ್ಮದ ಒಳಗಡೆ ಬದಲಾವಣೆ ಆಗಬೇಕು ಅಂತಿದ್ರೆ ಅದು ಇಸ್ಲಾಂ ಧರ್ಮವನ್ನು ಅನುಸರಿಸುವವರಿಗೆ ಅನ್ನಿಸಬೇಕು, ಬದಲಾವಣೆ ಮಾಡಬೇಕು. ಇದು ಒಂದು ರೀತಿಯ ಪ್ರಿಯಾಂಬಲ್ ಹಿಜಾಬ್ ಬಗ್ಗೆ ಸಂಬಂಧಪಟ್ಟಾಗೆ. ಹಿಜಾಬನ್ನು ತೆಗೆಯುವ ಮೂಲಕ ಅವ್ರು ಮೇನ್ ಸ್ಟ್ರೀಮಿಗೆ ಬರ್ತಾರೆ ಅಂತ ಯಾರೋ ಕೂತ್ಕೊಂಡು ಹೊಡಿತಾ ಇದ್ರು ಯಾವುದೋ ಟಿ ವಿಯಲ್ಲಿ. ಇದು ಯಾವ ಸಿಚುವೇಶನ್ನ ನಿರ್ಮಿಸಿದೆ ಅಂದರೆ, ಒಂದೆಡೆ ಸಂಪೂರ್ಣವಾದ ಮುಸ್ಲಿಂ ದ್ವೇಷ ಇದೆ, ಎರಡನೇದು ಬಹುಸಂಖ್ಯಾತರ ಮನಸ್ಸನ್ನು ತಮ್ಮೆಡೆಗೆ ಸೆಳೆದುಕೊಳ್ಳುವ ಒಂದು ಷಡ್ಯಂತ್ರ ಇದೆ. ಈ ಒಂದು ಕಾರ್ಯಸೂಚಿಯನ್ನು ಇಟ್ಟುಕೊಂಡು B J P R S ನಾಯಕರು ಕೆಲಸ ಮಾಡ್ತಿದ್ದಾರೆ. ಇದಕ್ಕೆ ಪೂರಕವಾಗಿ ಮಾಧ್ಯಮ ಕೂಡ ಕೆಲಸ ಮಾಡ್ತಾ ಇದೆ. ಬಹುತೇಕ ಮಾಧ್ಯಮಗಳೆಲ್ಲ ಕೂಡ ಸಂಘ ಪರಿವಾರದ ಕಾಲಾಳುಗಳಂತೆ ಮಾತನಾಡ್ತಿದ್ದಾರೆ. ಅದರಂತೆ ಚರ್ಚೆಗಳನ್ನು ಈಗ ಸ್ವಲ್ಪ ಮೊದಲೆಲ್ಲ ನೋಡ್ತಾ ಇದ್ದೆ ಟಿ ವಿಯಲ್ಲಿ, ಒಂದಿಷ್ಟು ಚಾನಲಲ್ಲಿ. ಅವ್ರು ಯಾರೋ ಆ್ಯಂಕರ್ಗೆ ಹೇಳ್ತಾ ಇದ್ರು, ಅವ್ರಿಗೆ ಮಧ್ಯರಾತ್ರಿ ಒಬ್ಬ ಹೆಣ್ಮಗಳು ಫೋನ್ ಮಾಡೋದಂತೆ. ಫೋನ್ ಮಾಡಿಬಿಟ್ಟು ಹೀಗೆ ಹಾಕ್ತಾ ಇರೋದು ಬಹಳ ಒಳ್ಳೆಯದು, ಹಿಜಾಬ್ ಹಾಕೋದು ಹೋದರೆ ನನಗೆ ಸ್ವಾತಂತ್ರ್ಯ. ಅದಕ್ಕೆ ಇಬ್ಬರ ಮನಸ್ಸು ಮಿಡಿತಾ ಇದೆ. ಮೊದಲು ಹಿನ್ ನೀವು ಹಿಂದೂ ಆಗಿದ್ದರೆ ಹಿಂದೂ ಸಮಾಜದ ಒಳಗಡಿರುವ ಮೇಲು ಕೀಳುಗಳು ನಿಮಗೆ ಕಾಡಲ್ವಾ? ಇವತ್ತು ಕೂಡ ದಲಿತರನ್ನು ದೇವಸ್ಥಾನದ ಒಳಗಡೆ ಬಿಡದಿರುವ ವಾತಾವರಣ ಇದೆಯಲ್ಲ, ಅದು ನಿಮಗೆ ಕಾಡಲ್ವಾ?
ಹಿಂದೂ ಧರ್ಮವು ಮಹಾನ್ ಶ್ರೇಷ್ಠವಾದ ಧರ್ಮ ಅಂತ ಕ್ಲೇಮ್ ಮಾಡ್ಕೊಳ್ಳಿ, ನನಗೆ ಸಂಬಂಧ ಇಲ್ಲ ಅದು. ಆದರೆ ಹಿಂದೂ ಧರ್ಮದಲ್ಲಿರುವ ತಾರತಮ್ಯ, ಅಸ್ಪೃಶ್ಯತೆ, ಮಹಿಳೆಯರ ಮೇಲಿನ ದಬ್ಬಾಳಿಕೆ ನಿಮಗೆ ಕಾಡಲ್ವಾ? ಅದು ಕಾಣಲ್ವ ನಿಮಗೆ? ಅದನ್ನು ಬಿಟ್ಟು ಇಸ್ಲಾಂ ಧರ್ಮವನ್ನು ಬದಲಾವಣೆ ಮಾಡೋದಕ್ಕೆ ನೀವು ಮಾಧ್ಯಮ ಪ್ರತಿನಿಧಿಗಳೆಲ್ಲ ಭಾಷಣ ಹೊಡಿತಾರಲ್ಲ ಕೂತ್ಕೊಂಡು, ಸ್ವಾಮಿ, ನಿಮ್ಮನ್ನು ಏನನ್ನೋಣ? ನಿಮಗೆ ಒಂದು ಆತ್ಮ ಅನ್ನುವುದಿಲ್ವ? ಒಳಗಡೆ ಕಾಡಲ್ವಾ? ಒಂದು ನಿಮಿಷ ಯೋಚನೆ ಮಾಡಿ. ಇನ್ನು ಈ ರಾಜಕೀಕರಣಕ್ಕೆ ಹಿಜಾಬನ್ನು ರಾಜಕೀಕರಣಗೊಳಿಸಿದ್ದು ಅಂತ ಇವತ್ತಲ್ಲ ಅವ್ರು ಹಿಜಾಬ್ ಹಾಕ್ತಾ ಇದ್ದಿದ್ದು ಅಲ್ವಾ? ಯಾವತ್ತಿಂದಲೂ ನಡ್ಕೊ ಬಂದಿದೆ. ಈಗ ಇದ್ದಕ್ಕಿದ್ದ ಹಾಗೆ ಇಶ್ಯೂ ಯಾಕೆ ಮೇಲ್ ಬರುತ್ತೆ? ಒಂದೂವರೆ ವರ್ಷ ಎಲೆಕ್ಷನ್ ಇದೆ ಅಂತ ಅಲ್ವಾ? ಹಿಂದೂ ಓಟ್ಗಳನ್ನು ಕಬಳಿಸಬೇಕು, ಸರ್ಕಾರ ಯಾವುದೇ ಅಭಿವೃದ್ಧಿ ಕೆಲಸವನ್ನು ಮಾಡಿಲ್ಲ, ಹೇಳ್ಕೊಳ್ಳೋದಕ್ಕೆ ಏನೂ ಇಲ್ಲ, ಆಗ ಈ ಧರ್ಮವನ್ನು ತೆಗೆದುಕೊಳ್ಳೋದು ಅಲ್ವಾ? ಆ ಕೆಲಸವನ್ನು ಪ್ರಾರಂಭಿಸಿ ಸಮಾಜದ ಒಳಗಡೆ ಬೆಂಕಿ ಹಚ್ಚಿಬಿಟ್ರಿ ಸ್ವಾಮಿ ನೀವು. ಒಂದು ಶಾಲೆ, ಒಂದು ಕಾಲೇಜು, ಒಂದು ಶಿಕ್ಷಣ ಸಂಸ್ಥೆಯಲ್ಲಿ ಅಕ್ಕಪಕ್ಕ ಕುಳಿತು ಓದುತ್ತಿರುವ ಎರಡು ಧರ್ಮಗಳ ಯುವಕ ಯುವತಿಯರು ಇವತ್ತು ಪರಸ್ಪರ ದ್ವೇಷಿಗಳಂತೆ ಕಲ್ಲು ಹೊಡೆಯುವ ಹಂತಕ್ಕೆ ತಂದಿಟ್ರಿ ಅಲ್ವಾ? ಯಾವ ಕಾರಣಕ್ಕೆ ಮಾಡಿದ್ರಿ? ನಾಳೆ ಇಷ್ಟೆಲ್ಲ ಗಲಾಟೆ ಆದಮೇಲೆ ನಾಳೆ ಅವರ ಅಕ್ಕಪಕ್ಕ ಕೂತರು ಪ್ರೀತಿಯಿಂದ ಮಾತನಾಡೋದಕ್ಕೆ ಸಾಧ್ಯನಾ? ಈ ಹಂತವನ್ನು ತಂದವರು ನೀವು. ಇದೇ ಸಮಾಜಕ್ಕೆ ಬೆಂಕಿ ಹಚ್ಚುವ ಕೆಲಸ. ಎರಡು ಸಾವಿರ ಎರಡರಲ್ಲಿ ಗುಜರಾತ್ನಲ್ಲಿ ಪ್ರಾರಂಭ ಆಯ್ತಲ್ಲ, ಅದರ ಮುಂದುವರಿಕೆ ಇದು ಅಲ್ವಾ? ಬೆಂಕಿ ಹಚ್ಚುವುದು ಮತ್ತು ಚಳಿ ಕಾಯಿಸಿಕೊಳ್ಳುವುದು, ಈ ಕೆಲಸವನ್ನು ನೀವು ಮಾಡ್ತಾ ಇದ್ದೀರಿ. ಇದು ಇಂಡಿಯಾದ ಈ ಸಮಾಜವನ್ನು, ಬಹುಮುಖಿ ಸಂಸ್ಕೃತಿಯನ್ನು ಉಳಿಸಲ್ಲ, ಅದನ್ನು ನಾಶಪಡಿಸುವುದೇ ನಿಮ್ಮ ಉದ್ದೇಶ ಆಗಿದೆ. ಆರೋ ಯತ್ನಾಳ್ ಅಂತವರು ಯಾವ ಯಾವ ರೀತಿ ಹೇಳಿಕೆ ಕೊಡ್ತಿದ್ದಾರೆ ಅಂತಂದರೆ ಅದನ್ನು ನನಗಿಲ್ಲಿ ಹೇಳೋದಕ್ಕೂ ಇಷ್ಟ ಇಲ್ಲ ಕಣ್ರಿ. ನಾನು ಹೇಳಲಾರೆ ಅದನ್ನು. ಬೆಂಕಿ ಹಚ್ಚುವುದು ಅಶೋಕು, ಪಾಕಿಸ್ತಾನ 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 ಅಂತ ಮಾತನಾಡೋದು ಅಲ್ವಾ? ಮೊದಲು ಎಲ್ಲ ಧರ್ಮಗಳಿಗೆ ಗೌರವ ಕೊಡುವುದನ್ನು ಕಲಿತ್ಕೊಳ್ಳಿ. ಎಲ್ಲ ಧರ್ಮದ ಒಳಗಡೆನೂ ಕೂಡ ದೋಷವೂ ಇರುತ್ತೆ, ಗುಣವೂ ಇರುತ್ತೆ. ಯಾವುದೂ ಪರಿಪಕ್ವವಾದ ಧರ್ಮ ಅನ್ನೋದಿಲ್ಲ. ಅದು ಆಚರಣೆಯಲ್ಲಿ ಬೇರೆ ಬೇರೆ ರೂಪಗಳನ್ನು ಪಡೆದು ಬೇರೆ ಬೇರೆ ಪರಿಣಾಮಗಳನ್ನು ಬೀರ್ತಿರುತ್ತೆ. ಇದು ಕಾಮನ್ ಸೆನ್ಸ್ ಕಣ್ರಿ. ಆದರೆ ಈ ಕಾಮನ್ ಸೆನ್ಸ್ ನಿಮಗಿಲ್ಲ ಅನ್ನೋಕ್ಕಿಂತ ನೀವು ಅದರ ಬಗ್ಗೆ ಮಾತನಾಡೋದಕ್ಕೆ ಇಷ್ಟಪಡಲ್ಲ.
ಅಲ್ವಾ? ಯೋಚನೆ ಮಾಡಿ ನಾನು ಹೇಳಿರುವ ಮಾತುಗಳನ್ನು. ಈಗ ಇಶ್ಯೂ ನ್ಯಾಯಾಲಯದ ಮುಂದಿದೆ. ನ್ಯಾಯಾಲಯ ನಾಳೆ ಮಧ್ಯಾಹ್ನ ಮತ್ತೆ ವಿಚಾರಣೆಯನ್ನು ಮುಂದುವರಿಸ್ತಾರೆ. ನ್ಯಾಯಮೂರ್ತಿ ಕೃಷ್ಣ ದೀಕ್ಷಿತ್ ಅವರು ಸಂವಿಧಾನವನ್ನು ಎತ್ತಿ ಹಿಡಿಯುವ ಮಾತನ್ನು ಆಡಿದ್ದಾರೆ. ಅದಾಗಲಿ ಅಂತ ನಾನು ಆಸೆ ಪಡ್ತೀನಿ. ಅವರವರ ಧರ್ಮದ ಆಚರಣೆ ಅವರಿಗೆ ಬಿಟ್ಟಿದ್ದು, ಮೂಗು ತೂರಿಸುವ ಹಕ್ಕು ಯಾರಿಗೂ ಇಲ್ಲ. ಈ ಧರ್ಮದಲ್ಲಿ ಸುಧಾರಣೆ ಆಗಬೇಕು ಅಂತ ಮಾತನಾಡೋದಕ್ಕಿಂತ ಮೊದಲು ನೀವು ಹಿಂದೂಗಳಾದವರು ಹಿಂದೂ ಧರ್ಮದ ಸುಧಾರಣೆ ಬಗ್ಗೆ ಮಾತನಾಡಿ, ಮಠಾಧೀಶರ ಅನ್ಯಾಯದ ಬಗ್ಗೆ ಮಾತನಾಡಿ, ಅತ್ಯಾಚಾರಗಳನ್ನು ನಡೆಸಿ ಆದರೂ ಪೀಠದ ಮೇಲೆ ಮುಂದುವರೆದಿರುವ ಸ್ವಾಮಿಗಳ ಬಗ್ಗೆ ಮಾತನಾಡಿ, ರಾಜಕಾರಣ ಮಾಡುವ ಸ್ವಾಮಿಗಳ ಬಗ್ಗೆ ಮಾತನಾಡಿ. ಅದನ್ನು ಯಾವುದನ್ನು ಮಾಡುವ ಧೈರ್ಯ ಮನಸ್ಸು ನಿಮಗಿಲ್ಲ. ನಿಮ್ಮ ಇಸ್ಲಾಂ ದ್ವೇಷ ನಿಮ್ಮ ಮನಸ್ಸನ್ನು ತುಂಬಿಟ್ಟಿದೆ. ಅದರಿಂದ ನೀವು ಹೊರಗೆ ಬರಲಾರಿ. ಹೊರಗೆ ಬರುವ ಮನಸ್ಥಿತಿ ಕೂಡ ನಿಮಗೆ ಇಲ್ಲ. ಯಾಕೆಂದರೆ ನಿಮಗೆ ಎಲ್ಲದಕ್ಕಿಂತ ರಾಜಕಾರಣ ಅನ್ನೋದು ಅತಿ ಮುಖ್ಯ ಆಗಿದೆ ನಿಮ್ಮ ಬೇಳೆ ಬೇಯಿಸ್ಕೊಳ್ಳೋದಕ್ಕೆ. ಆದರೆ ಇತಿಹಾಸ ಯಾವ ಕಾರಣಕ್ಕೂ ನಿಮ್ಮನ್ನು ಕ್ಷಮಿಸಲಾರದು. ಈಗ ತಕ್ಷಣ ಆಗಬೇಕಾದ್ದು, ನಾಳೆ ನ್ಯಾಯಾಲಯ ಯಾವ ತೀರ್ಪು ಕೊಡುತ್ತೋ ಗೊತ್ತಿಲ್ಲ. ಹಿಜಾಬ್ ಏನಿದೆ ಅದು ಸಮವಸ್ತ್ರ ಹಾಕಲ್ಲ ಅಂತಲ್ಲ, ಸಮವಸ್ತ್ರ ಕೆಳಗಡೆ ಇರುತ್ತೆ, ಹಿಜಾಬ್ ಹಾಕೋದು ಕುತ್ತಿಗೆ, ಕೂದಲು ಕುತ್ತಿಗೆಯನ್ನು ಮುಚ್ಕೊಳ್ಳೋ ಅಂಥದ್ದು. ಅದರಿಂದ ಏನು ರೀ ಮಹಾನ್ ನಿಮಗೆ ಪ್ರಾಬ್ಲಮ್ ಆಗುತ್ತೆ? ನಿಮ್ಮ ಎದುರು ಬಿಟ್ಟು ಮುಖ ತೋರಿಸ್ಕೊಂಡು ಕೂತ್ಕೋಬೇಕಾ? ಹಿಜಾಬ್ ಹಾಕಿದ್ರೆ ಏನದು ಬುರ್ಕಾ ಅಲ್ವಲ್ಲ? ಹಿಜಾಬ್ ಮತ್ತು ಬುರ್ಕಾ ನಡುವಿನ ವ್ಯತ್ಯಾಸ ಗೊತ್ತಾ ನಿಮಗೆ? ಗೊತ್ತಿದ್ದರೂ ನಾಟಕ ಆಡ್ತಿದ್ದೀರಿ. ಖದೀಮರು ನೀವು, ಕಳ್ಳರು ನೀವು, ಸಮಾಜ ಒಡೆಯುವ ಉದ್ದೇಶ ಇಟ್ಕೊಂಡಿದ್ದೀರಿ, ಹಿಂದೂ ರಾಷ್ಟ್ರ ಮಾಡೋದಕ್ಕೆ ಹೊರಟಿದ್ದೀರಿ ಆರ್ ಎಸ್ ಎಸ್ನ ಸೂಚನೆಯಂತೆ. ಆದರೆ ಒಂದು ಮಾತನ್ನು ತಿಳಿದುಕೊಳ್ಳಿ, ಈ ದೇಶಕ್ಕೆ ಧರ್ಮ ನಿರಪೇಕ್ಷತೆಯ ಒಂದು ಬಹುದೊಡ್ಡ ಇತಿಹಾಸ ಇದೆ. ಆ ಕಾರಣಕ್ಕೆ ಈ ದೇಶವನ್ನು ಕೋಮುವಾದಿಯನ್ನಾಗಿ ಹಿಂದೂ ರಾಷ್ಟ್ರವನ್ನು ಮಾಡೋದಕ್ಕೆ ಸಾಧ್ಯ ಇಲ್ಲ. ಇದು ಅಂಬೇಡ್ಕರ್ ಅವರ ಕನಸಿನಂತೆ, ಗಾಂಧೀಜಿಯವರ ಇಚ್ಛೆಯಂತೆ. ಇದು ಕೋಮು ಸೌಹಾರ್ದತೆಗೆ ಹೆಸರಾಗಿ ಉಳಿಯುತ್ತೆ. ಪ್ರತಿಭಟನೆಗಳು ಇನ್ನಷ್ಟು ಜಾಸ್ತಿ ಆಗ್ತವೆ. ಅದರ ಜೊತೆಗೆ ಬಹಳ ನನಗೆ ಸಂತೋಷ ಕೊಟ್ಟಿದ್ದು ಅಂದರೆ, ಹಿಂದುಳಿದ ವರ್ಗ ಮತ್ತು ದಲಿತ ಹುಡುಗರು ಅವರು ನೀಲಿ ಶಾಲನ್ನು ಹಾಕಿಕೊಂಡು ಬಂದು ಹಿಜಾಬ್ಗೆ ಬೆಂಬಲ ಕೊಟ್ಟಿದ್ದು. ಆದ್ದರಿಂದ ನಾನು ನಂಬಿರುವುದು ಬೇರೆ ಧರ್ಮದಲ್ಲಿ ಹಸ್ತಕ್ಷೇಪ ಮಾಡುವ ಅಧಿಕಾರ ಯಾರಿಗೂ ಇಲ್ಲ. ನಾನು ಇಸ್ಲಾಂ ಧರ್ಮದ ಬಗ್ಗೆ ಮಾತನಾಡಲಾರೆ. ಇಸ್ಲಾಂ ಧರ್ಮದ ಬಗ್ಗೆ ಬದಲಾವಣೆ ಆಗೋದಿದ್ದರೆ ಆ ಧರ್ಮದ ಒಳಗೆ ಅವರು ಮಾಡ್ಕೊ. ನಾನು ಹಿಂದೂ ಧರ್ಮದ ಬದಲಾವಣೆ ಬಗ್ಗೆ ಮಾತನಾಡ್ತೀನಿ.
ಹಿಂದೂ ಮನಸ್ಥಿತಿಯ ಬದಲಾವಣೆ ಬಗ್ಗೆ ಮಾತಾಡ್ತೀನಿ. ಯಾಕೆಂದರೆ ನಾನು ಹಿಂದೂ, ಹಿಂದೂ ಧರ್ಮದಲ್ಲಿ ಹುಟ್ಟಿದ್ದೇನೆ. ಹಿಂದೂ ಧರ್ಮದ ತಾರತಮ್ಯ ನನ್ನನ್ನು ಕಾಡ್ತಾ ಇದೆ, ಅಧೀರನನ್ನಾಗಿ ಮಾಡ್ತಾ ಇದೆ. ಹಿಂದೂ ಧರ್ಮದ ಹೆಸರಿನಲ್ಲಿ ಇಲ್ಲಿ ನಡೆಯುತ್ತಿರುವುದ ಘಟನೆಗಳೇನಿವೆ, ಇದು ನನಗೆ ಅತೀವವಾದ ದುಃಖವನ್ನು, ಬೇಸರವನ್ನು ಕೊಟ್ಟಿದೆ. ನಾಳೆವರೆಗೆ ಕಾಯೋಣ ಏನಾಗುತ್ತೆ ಅಂತ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.